ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಅಂಬೇಡ್ಕರ್ ವಿರೋಧಿ ಹೇಳಿಕೆ ಖಂಡಿಸಿ ಪ್ರಗತಿಪರ ಸಂಘಟನೆಗಳ ಮುಖಂಡರು ಪಟ್ಟಣದಲ್ಲಿ ಭಾರೀ ಪ್ರತಿಭಟನೆ ನಡೆಸಿದರು. ಸಾವಿರಾರು ಸಂಘಟನಾ ಕಾರ್ಯಕರ್ತರು ಪಟ್ಟಣದ ವೃತ್ತ ನಿರೀಕ್ಷಕರ ಕಚೇರಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನು ಪ್ರಾರಂಭಿಸಿ ನಂತರ ಬಸವೇಶ್ವರ ವೃತ್ತದ ಸುತ್ತ ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ತಡೆ ನಡೆಸಿದರು.
ಅವಿವೇಕಿ ಅಮಿತ್ ಶಾಗೆ, ಕೊಲೆಗಾರ ಅಮಿತ್ ಶಾಗೆ, ಕೊಲೆಗಾರ ಅಮಿತ್ ಶಾಗೆ.
ಪ್ರತಿಭಟನೆಯಲ್ಲಿ ಆಕ್ರೋಶಗೊಂಡ ಸಂಘಟನೆ ಕಾರ್ಯಕರ್ತರು ಅಮಿತ್ ಶಾ ಅವರ ಪ್ರತಿಮೆ ಮತ್ತು ಭಾವಚಿತ್ರಗಳನ್ನು ಸುಡುವ ಮೂಲಕ ತಮ್ಮ ವಿರೋಧ ವ್ಯಕ್ತಪಡಿಸಿದರು. ಸಚಿವ ಅಮಿತ್ ಶಾ ಅವರ ಅಂಬೇಡ್ಕರ್ ವಿರುದ್ಧದ ಹೇಳಿಕೆ ರಾಷ್ಟ್ರದ ಶೋಷಿತ ಜನಾಂಗಗಳ ಮನುಕುಲಕ್ಕೆ ಧಕ್ಕೆಯಾಗುತ್ತದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ಮುಖಂಡ ಐಲಾಪುರ ರಾಮು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಶೋಷಿತ ವರ್ಗಗಳಿಗೆ ಪ್ರೇರಣಾದಾಯಕ ದೈವ. ಅವರು ರಚಿಸಿದ ಸಂವಿಧಾನ ನಮ್ಮ ರಾಷ್ಟ್ರದ ಭವಿಷ್ಯ ಕಟ್ಟುವ ದೃಢವಾದ ಅಸ್ತ್ರವಾಗಿದೆ. ಅಂಬೇಡ್ಕರ್ ಅವರ ಬಗ್ಗೆ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಅವಹೇಳನಕಾರಿ ಹೇಳಿಕೆ ಆಸ್ಥಾನಕ್ಕೆ ಯೋಗ್ಯವಲ್ಲ. ಅವರು ತಕ್ಷಣವೇ ರಾಜೀನಾಮೆ ನೀಡಬೇಕು ಎಂದು ಬೇಡಿಕೆ ಮಂಡಿಸಿದರು.
ಈ ದೇಶದಲ್ಲಿ ಅಧಿಕಾರವನ್ನು ಮಾಡಿ ಚುನಾಯಿತರಾಗಿ ನೀವು ಈ ದೇ- ಈ ದೇಶದ ಕೇಂದ್ರ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಆದ್ರೆ ನಮ್ಮ ಜನಗಳಿಗೆ, ಈ ದೇಶದ ನಾಗರಿಕರಿಗೆ, ಈ ದೇಶದ ಮಾನವ ಕುಲಕ್ಕೆ ನೀವೇನ್ ಹೇಳ್ತೀರಿ ಅಂದ್ರೆ ಮೂಢನಂಬಿಕೆಯನ್ನ ಬಿತ್ತುತ್ತಾ ಇದ್ದೀರಿ, ನೀವು ಕಂದಾಚಾರವನ್ನ ಬಿತ್ತುತ್ತಾ ಇದ್ದೀರಿ. ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಈ ಒಂದು ಅದ್ಭುತವಾದ ಸಂವಿಧಾನವನ್ನ ಹೇಳಿದ್ರಿಂದ, ಅನುಸರಿಸಿದ್ರಿಂದ, ಅದರ ಅದರ ಜವಾಬ್ದಾರಿಯಿಂದ ನೀವು ಇವತ್ತು ಕೇಂದ್ರ ಸಚಿವರಾಗಿ ನೀವು ಕೇವಲವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪದೇ ಪದೇ ನೀವು ಹೆಸರು ಹೇಳೋದಕ್ಕಿಂತ ನೀವು ಅವ್ರ ಹೆಸರು ಹೇಳೋ ಬದಲು ದೇವ್ರ ಹೆಸರು ಹೇಳಿದ್ರೆ ನಿಮ್ಗೆ ಸ್ವರ್ಗ ಸಿಕ್ತಿತ್ತು ಅನ್ನೋ ಮಾತು ಹೇಳ್ತಾ ಇದ್ರಿ. ನಾನ್ ನಿಮ್ಗೆ ಹೇಳಿ ಬಯಸ್ತೀನಿ, ನಿಮ್ಗೆ ಅಷ್ಟು ಸ್ವರ್ಗದ ಮೇಲೆ ಏನಾರು ಪ್ರೀತಿ ಬಂದಿದ್ರೆ ನೀವು ಮೊದಲು ದೇವರನ್ನ ಪದೇ ಪದೇ ಹೇಳಿ ಹೇಳಿ ಬದಲು ನೀವು ಸ್ವರ್ಗಸ್ಥರಾಗಿ, ಮೊದಲು ನೀವು ಸ್ವರ್ಗಸ್ಥರಾಗಿ ಇಡೀ ನಾಡಿಗೆ, ಇಡೀ ದೇಶಕ್ಕೆ ಒಂದು ನೆಮ್ಮದಿನಾದ್ರೂ ಕೂಡ ಸಿಗ್ತದೆ. ನೀವು ಬಿಚ್ಚುತ್ತಾ ಇರೋಂಥ ವಿಷ ಬೀಜದಿಂದ ಇಡೀ ದೇಶದ ವ್ಯವಸ್ಥೆ ಅಧ್ವಾನ ಆಗ್ತಾ ಇದೆ.
ಕೋಮುವಾದ ಸೃಷ್ಟಿಯಾಗ್ತಾ ಇದೆ, ಜಾತಿವಾದ ಸೃಷ್ಟಿ ಆಗ್ತಾ ಇದೆ, ಒಬ್ಬರ ಮೇಲೆ ಒಬ್ಬರಿಗೆ ಧರ್ಮದಿಂದ ಧರ್ಮಕ್ಕೆ ಅಪನಂಬಿಕೆ ಬರ್ತಾ ಇದೆ. ನೀವು ಬಿತ್ತ ಬಿತ್ತತಾ ಇರ್ತಕ್ಕಂಥ ಮೂಢನಂಬಿಕೆಯಿಂದ, ನೀವು ಬಿತ್ತಾ ಇರ್ತಕ್ಕಂಥ ಕಂದಾಚಾರದಿಂದ ವಿನಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಾಳದಿಂದಾಗ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರ್ತಕ್ಕಂಥ ಸಂವಿಧಾನದಿಂದಾಗ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಜೀವಿಗೂ ಕೂಡ ಒಂದು ಸಣ್ಣ ನೋವು ಕೂಡ ಆಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ನೀವು ಪದೇ ಪದೇ ನೀವು ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳನ್ನ, ಅಭಿಮಾನಿಗಳನ್ನ, ಅವ್ರು ನಂಬ್ಕೊಂಡಿರ್ತಕ್ಕಂಥ ಜನರಿಗೆ ನೀವು ಪದೇ ಪದೇ ಅವ್ರನ್ನ ಕೆಳಿಸ ಕೆರಳಿಸುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ನಾವು ನೀವು ಪದೇ ಪದೇ ಈ ತರ ಕೆರಳಿಸುವಂತದನ್ನ ನಾವು ಸಹಿಸಿಕೊಳ್ಳಿಕ್ಕೆ ತಯಾರಿಲ್ಲ. ನಾವ್ಯಾರು ಕೂಡ ಘನತೆವೆತ್ತ ಬಿಜೆಪಿ ಸರ್ಕಾರ, ಘನತೆವೆತ್ತ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ನಿಮ್ಗೇನಾದ್ರೂ ಈ ದೇಶದ ಕಾನೂನು ಮೇಲೆ ಗೌರವ ಇದ್ರೆ, ನಿಮ್ಮ ಈ ದೇಶದ ರಾಷ್ಟ್ರ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಗೌರವ ಇರೋದೇ ಆಗಿದ್ರೆ ಅಮಿತ್ ಶಾನ್ಗೆ ನೀವು ನೀವು ಕರೆದು ಬುದ್ಧಿ ಹೇಳಿ ನೀವು ಕ್ಷಮೆ ಕೇಳುವಂತ ಮಾತನ್ನ ಹೇಳ್ಬೇಕಾಗಿತ್ತು. ಸನ್ಮಾನ್ಯ ಪ್ರಧಾನಮಂತ್ರಿ ಅವರೇ, ನೀವು ಇಂಥ ಕೋಮುವಾದಿಯನ್ನ, ಇಂಥ ಕೊಲೆಗಡಕನ್ನ, ಇಂಥ ವಿಷ ಬೀಜ ಬಿಚ್ಚತಕ್ಕಂತ ಒಬ್ಬ ಗೃಹ ಸಚಿವನ್ನ ಜೊತೆಲಿಟ್ಕೊಂಡು ನೀವು ಸದನದಲ್ಲಿ ಮಾಧ್ಯಮದವರ ಮುಂದೆ ನೀವು ಅಮಿತ್ ಶಾವನ್ನ ಸಮರ್ಥನೆ ಮಾಡ್ತಕ್ಕಂತ ಏಯ ಕೃತ್ಯವನ್ನ ನೀವು ಮಾಡ್ತಾ, ನೀವು ಕೂಡ ಈ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು, ನೀವು ದಲಿತ ವಿರೋಧಿಗಳು, ಅಲ್ಪಸಂಖ್ಯಾತರ ವಿರೋಧಿಗಳು ಅಂತಕ್ಕಂಥದ್ದನ್ನ ಸಾಬೀತು ಮಾಡುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಿ. ಹಾಗಾಗಿ ನಾವು ಇಡೀ ದೇಶಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಸಂಘಟನೆಯವರು, ಎಲ್ಲ ರಾಜಕೀಯ ಮುಖಂಡರುಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು, ಸಂವಿಧಾನವನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇವತ್ತು ನಾವು ನಿಮ್ಗೆ ಒಟ್ಟಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ. ಸಂವಿಧಾನ ಮೇಲೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಗೌರವ ಇದ್ರೆ ಇವತ್ತೇ ನೀವು ರಾಜಿ ರಾಜೀನಾಮೆಯನ್ನ ನೀವು ಪಡ್ಕೋಬೇಕು. ನೀವು ಅಮಿತ್ ಶಾ ರಾಜೀನಾಮೆ ಪಡ್ಕೊಳ್ಳೋವರೆಗೂ ಕೂಡ ಯಾವ ಕಾರಣಕ್ಕೂ ಕೂಡ ದಲಿತರ ಹೋರಾಟ ನಿಲ್ಲಲ್ಲ, ನಾವು ನಿಲ್ಸಲ್ಲ. ಇಡೀ ದೇಶಾದ್ಯಂತ ಹಳ್ಳಿ ಹಳ್ಳಿಯಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ದಲಿತರ ಹೋರಾಟ ಯಾವತ್ತು ಕೂಡ ಶಾಂತಿಯಿಂದ ಇರ್ತದೆ ಅಂತಕ್ಕಂಥದ್ದು ನಿಮ್ಗೆ ಪೊಲೀಸ್ ಇಲಾಖೆಗಾಗಿರ್ಬೋದು, ಸರ್ಕಾರಕ್ಕಾಗಿರ್ಬೇಕು, ನಿಮ್ಗೆ ಗೊತ್ತಿದೆ. ನಾವ್ ಯಾವತ್ತು ಕೂಡ ಕಾನೂನನ್ನ ಕೈಗೆತ್ಕೊಳ್ಳಲ್ಲ. ನಾವ್ ಇವತ್ತವರೆಗೂ ಕಾನೂನು ಕೈಗೆತ್ಕೊಂಡಿಲ್ಲ. ಹಂಗಂದ್ರೆ ನಾವ್ ಯಾರು ಅಸಮರ್ಥರು ಅಂತ ಏನಲ್ಲ. ನಮ್ಮನ್ನ ಅಸಮರ್ಥರು ಅಂತ ಆಗ್ಲಿ, ಕೈಲಾಗ್ದವ್ರು ಅಂತಾರಾಗ್ಲಿ, ಕಾನೂನಾಗ್ಲಿ, ಸರ್ಕಾರ ಆಗ್ಲಿ ಅನ್ಕೊಂಡಿದ್ರೆ ದಯಮಾಡಿ ಅದನ್ನ ವಾಪಸ್ ತಗೊಳ್ಳಿ. ನಮ್ಮನ್ನ ಪದೇ ಪದೇ ನಮ್ಮನ್ನ ನೀವು ಚೂಳಿ ಚುಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ರಿ. ನೀವು ಪದೇ ಪದೇ ಈ ಕೆಲಸವನ್ನ ಮಾಡಿದ್ರೆ ನಾವು ಮುಂದಿನ ದಿನದಲ್ಲಿ ಬೇರೆ ತರದ ಹೋರಾಟವನ್ನು ಮಾಡ್ಬೇಕಾಗುತ್ತೆ. ನಾವ್ಯಾರು ಕೂಡ ನಿಮ್ಗೆ ಅಂಜಿ ಅಳಿಕೆ ಕೂತ್ಕೊಳ್ತಕ್ಕಂಥ ಜಾಯಮಾನದವ್ರು ನಾವಲ್ಲ. ಡಾಕ್ಟರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂತತಿಯ ಕುಡಿಗಳು ನಾವು. ನಾವು ಕೇರ್ ಮಾಡಲ್ಲ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಇವತ್ತೇನ್ ಪಿರಿಯಾಪಟ್ಟಣದಲ್ಲಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಶಾಂತಿಯುತವಾಗಿ ಇವತ್ತು ಕೆಲವು ಸಮಯ ನಾವು ಮನವಿಯನ್ನ ನೀಡಿದ ಪೊಲೀಸ್ ಇಲಾಖೆಯವ್ರಿಗೆ, ಅವರ ಸಹಕಾರದಿಂದ ಕೆಲವು ಸಮಯ ರಸ್ತೆ ತಡೆಯನ್ನ ಮಾಡೋದ್ರ ಮುಖಾಂತರ ನಾವು ಇಲ್ಲಿ ಅಮಿತ್ ಶಾ ಅವರ ಪ್ರತಿಕೃತಿಯನ್ನ ದಹಿಸಿ ನಾವು ಒಂದ್ ಸೈಡಲ್ಲಿ ನಮ್ಗೆ ಮಾನ್ಯ ಪೊಲೀಸ್ ಇಲಾಖೆ ಸಾಹೇಬ್ರು ಹೇಳೋಕ್ಕಿಂತ ಮೊದಲೇ ನಾವೇ ಯೋಚನೆ ಮಾಡಿದೀವಿ, ಸಾಹೇಬ್ರೆ ನಿಮ್ಗೆ ಯಾರಿಗೂ ತೊಂದರೆ ಕೊಡಲ್ಲ, ನಾವು ಒಂದ್ ಸೈಡಲ್ಲಿ ಇಲ್ಲಿ ಮಾಡಿರ್ತಕ್ಕಂಥ ಯಾರೋ ಅವ್ರು ಮಾಡಿರ್ತಕ್ಕಂಥದ್ದಕ್ಕೆ ಯಾವುದೇ ಅಡ್ಡಿ ಆಗದೆ ಇರ್ತಿರಲಿ, ಗೌರವಯುತವಾಗಿ ನಮ್ಮ ಚಳವಳಿಯನ್ನು ಮಾಡ್ತೀವಿ, ದಹನವನ್ನು ಕೂಡ ಅದೇ ತರ ಮಾಡ್ತೀವಿ, ನಿಮ್ ಸಹಕಾರ ಇರಲಿ.
ಈ ಪ್ರತಿಭಟನೆಗೆ ಹಲವಾರು ಪ್ರಗತಿಪರ ಸಂಘಟನೆಗಳು ಬೆಂಬಲ ನೀಡಿದ್ದು, ಜಿಲ್ಲೆಯಲ್ಲಿ ಶಾಂತಿ ಕಾಪಾಡುವ ಕುರಿತು ಪೊಲೀಸರು ಸಕ್ರಿಯವಾಗಿ ನಿಗಾವಹಿಸಿದ್ದಾರೆ.